ಇಷ್ಟ ಐತೆ ನನಗೆ. ಹನುಮಂತಪ್ಪ ರಾಠೋಡು ಕಲ್ಸೋವಲ್ರಿ ನನಗೆ. ನಾನು ಗುರುಗಳಿಗೆ ಹೇಳ್ತೀನಿ, ನನಗೆ ಭಾಷೆ ಕಲಿಸ್ಬಿಡ್ರಿ ಇದನ್ನ. ಯಾಕಂದ್ರೆ ಈ ಭಾಷೆದಲ್ಲೇ ಒಂದು ಸೊಗಸಾದ ಒಂದು ಪ್ರಾಮಾಣಿಕತೆ, ನಿಷ್ಠೆ ಅನ್ನೋದು ಇವತ್ತು ಯಾವ್ಯಾವ ಸಮಾಜದ ಭಾಷೆಯಲ್ಲಿ ಕಾಣ್ತೈತೆ ಅಂದ್ರೆ ಅದು ಗೋರ್ಮಾಟಿ ಬಾಯಿಯೋ ಬಾಯಿಯೋ ಕಾಣ್ತಾ ಇದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟವಾಗಿ ಏರ್ಪಾಟ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ಕಾರಣೀಭೂತರಾದಂಥ ನಮ್ಮ ಇಳಕಲ್ ತಾಲೂಕಾ ನೌಕರ ಸಂಘದ ಅಧ್ಯಕ್ಷರು, ನೌಕರ ಸಂಘದ ರಾಜ್ಯ ಘಟಕದ ಕಾರ್ಯದರ್ಶಿಗಳಾದಂಥ ನಮ್ಮ ಪರಶುರಾಮ್ ಪಮ್ಮಾರ್ ಅವರು ಕೂಡ ಈ ವೇದಿಕೆಯಲ್ಲಿ ಇದ್ದಾರೆ. ಇವತ್ತು ಬಂಧುಗಳೇ, ಸಂತ ಸೇವಾಲಾಲ್ ಅವರ ಎರಡು ನೂರ ಎಂಬತ್ತೇಳನೇ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಬಹುತೇಕ ನಮಗೆಲ್ಲ ನಮ್ಮ ಮುತ್ಯನ ಹೆಸರು ಕೇಳಿದ್ರೆ ನೆನಪಿಲ್ಲ. ಯಾರಿಗಾರು ನೆನಪೈತನು? ನಮ್ಮ ಮನೆಯಾಗ ನಮ್ಮ ಮುತ್ಯ ಯಾರಿದ್ರು, ನಮ್ಮ ಮುತ್ಯನ ಮುತ್ಯ ಯಾರಿದ್ರು ನಮ್ಗೆ ಹೆಸರು ನೆನಪಿಲ್ಲ. ಇವತ್ತು ಆ ಸಂತ ಸೇವಾಲಾಲ್ ಅವರ ಎರಡು ನೂರ ಎಂಬತ್ತೇಳನೇ ಜಯಂತಿಯನ್ನ ಮಾಡ್ತೀವಿ ಅಂದ್ರೆ ಅದರ ಅರ್ಥ ಮಾಡ್ಕೊಡ್ರಿ, ಅವರು ಎಂಥ ತಪಸ್ವಿಗಳಿದ್ರು, ಶಕ್ತಿವಾನ್ರಿದ್ರು. ಈ ಸಮಾಜವನ್ನಷ್ಟೇ ಅಲ್ಲ, ಎಲ್ಲ ಸಮಾಜಗಳನ್ನ ಒಗ್ಗೂಡಿಸ್ಕೊಂಡು ಸಮಾಜದಲ್ಲಿ ಹೇಗೆ ಇರಬೇಕು, ಸಮಾಜದಲ್ಲಿ ಹೇಗೆ ನಾವು ನಡಿಬೇಕು ಅನ್ನುವ ಪದ್ಧತಿಗಳನ್ನ, ಧಾರ್ಮಿಕ ಪದ್ಧತಿಗಳಿರ್ಬೋದು, ಮನುಷ್ಯನಾಗಿ ಮನುಷ್ಯನನ್ನ ಹೇಗೆ ಕಾಣಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತ ಸಂತರಲ್ಲಿ ಶ್ರೇಷ್ಠ ಸಂತರು ಅದು ಸಂತ ಸೇವಾಲಾಲ್ರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೀಗ ಪೂಜ್ಯರು ಮಾತಾಡುವಾಗ, ನಮ್ಮ ಹನುಮಂತಪ್ಪ ರಾಠೋಡ್ ಅವರು ಮಾತಾಡುವಾಗ, ನಮ್ಮ ಅಂಬರೀಶ್ ಪಮ್ಮಾರ್ ಅವರು ದಂಡಾಧಿಕಾರಿಗಳು ಮಾತಾಡುವಾಗ ಹೇಳ್ತಾ ಇದ್ರು, ಬಹುತೇಕ ಸ್ವಾತಂತ್ರ್ಯ ಹೋರಾಟದಲ್ಲಿ, ಸ್ವಾತಂತ್ರ್ಯ ಹೋರಾಟದ ಚಳವಳಿಯಲ್ಲಿ ಕೂಡ ಪ್ರಮುಖ ಪಾತ್ರವನ್ನ ವಹಿಸಿದಂತ ಸಮಾಜ ಇದ್ರೆ ಅದು ಬಂಜಾರ ಸಮಾಜ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಬೇಕಾಗತ್ತೆ. ಯಾಕಂದ್ರೆ ಎಲ್ಲ ರಾಜರು ಖಡ್ಗ ಹಿಡ್ಕೊಂಡು ಹೋರಾಟ ಮಾಡ್ಯಾರ, ಆದ್ರೆ ಬಂಜಾರ ಸಮಾಜದವರಿಗೆ ಯಾವ ಖಡ್ಗನೂ ಬೇಡ, ಯಾವ ಬಡಗಿನೂ ಬೇಡ, ಅವ್ರ ಕೈಯೇ ಒಂದು ಸಾಕ್ಷಿಯಾಗಿ ಸ್ವಾತಂತ್ರ್ಯ ಹೋರಾಟವನ್ನ ಮಾಡಿದಂತ ಒಂದು ಸಮಾಜ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ಶಕ್ತಿಶಾಲಿಗಳಾಗಿದ್ದೀರಿ ನೀವು, ಶಕ್ತಿ ಶಾಲಿಗಳಾಗಿದ್ದೀರಿ. ಅದಕ್ಕೆ ಸಂತ ಸೇವಾಲಾಲ್ ಮಹಾರಾಜರು ಇವತ್ತು ಈ ಸಮಾಜವನ್ನಷ್ಟೇ ಮುನ್ನಡೆಸುವಂತ ಕೆಲಸ ಮಾಡಲಿಲ್ಲ, ಸರ್ವ ಸಮಾಜಕ್ಕೆ, ಸರ್ವ ಜನಾಂಗಕ್ಕೆ ಒಂದು ಮಾದರಿ ರೂಪವಾಗಿ ಇದ್ರು ಅನ್ನೋದನ್ನ ನಾವು ಇತಿಹಾಸ ಪುಟಗಳಲ್ಲಿ ಓದ್ತೀವಿ ಬಂಧುಗಳೇ. ಆ ಇತಿಹಾಸ ಪುಟಗಳು ಹೇಳ್ತಾವು, ಇವತ್ತು ಸಂತ ಸೇವಾಲಾಲ ಮಹಾರಾಜರು ಇವತ್ತು ಅನೇಕ ವಿಚಾರದಲ್ಲಿ ಧಾರ್ಮಿಕ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿ ಇವತ್ತು ಮುನ್ನಡೆಸುವಂತ ಕೆಲಸ ಎಲ್ಲ ಸಮಾಜಕ್ಕೂ ಕೂಡ ಒಬ್ಬ ಮಾದರಿಯಾಗಿ ಇವತ್ತು ಸಂತರಾದ್ರು ಅನ್ನೋದನ್ನ ನಾವು ಇವತ್ತು ಅರ್ಥೈಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಇವತ್ತು ಎರಡ್ನೂರ ಎಂಬತ್ತೇಳು ವರ್ಷ ಆದ್ರೂ ಕೂಡ ಅವರನ್ನು ಅಚಲವಾಗಿ ನಮ್ಮ ಹೃದಯದಲ್ಲಿ ಇಟ್ಕೊಂಡು ಇವತ್ತು ಪೂಜೆ ಭಾವನೆಯಂತ್ರ ನಾವು ನೋಡುವಂತ ಕಾಲದಲ್ಲಿ ಇವತ್ತು ಇದೀವಲ್ಲ ಅನ್ನೋದನ್ನ ನಾವೆಲ್ಲ ಅರ್ಥೈಸ್ಕೋಬೇಕು. ಆದ ಕಾರಣ ಇವತ್ತು ಜಯಂತಿಯನ್ನ ಕೇವಲ ಒಂದು ಆಚರಣೆಗಾಗಿ ಇವತ್ತು ಮಾಡುವಂಥದ್ದಲ್ಲ. ಅವರು ನಡೆದು ಬಂದ ದಾರಿ, ಅವರು ನಮಗೆ ಸಮಾಜಕ್ಕೆ ಏನು ಮಾರ್ಗದರ್ಶನವನ್ನು ನೀಡಿದ್ರು, ಅವರು ಮನಕುಲಕ್ಕೆ ಏನು ನಮಗೆ ಮಾರ್ಗದರ್ಶನವನ್ನು ನೀಡಿದ್ರು ಅನ್ನೋದನ್ನು ಅರ್ಥೈಸ್ಕೊಂಡು ನಾವು ಸಮಾಜದಲ್ಲಿ ಗುರುತಿಸಿಕೊಂಡು ಸಮಾಜದಲ್ಲಿ ಸುಧಾರಣೆಯನ್ನು ತಂದಾಗ ನಿಜವಾಗ್ಲೂ ಅವರ ಜಯಂತಿಯನ್ನು ಮಾಡಿದ್ದು ಕೂಡ ಸ್ವಾರ್ಥಕತೆ ಆಗತ್ತೆ ಅನ್ನೋದನ್ನ ನಾನು ಯುವಕರಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬಂಧುಗಳೇ, ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಬಹಳಷ್ಟು ಜನ ಇವತ್ತು ಶಿಕ್ಷಣವಂತರಾಗಿರಿ, ಅಧಿಕಾರವನ್ನು ಹೊಂದಿದ್ದೀರಿ, ಆದ್ರೆ ಎಲ್ಲ ಒಂದು ಕಡೆ ಇನ್ನೂ ಶಿಕ್ಷಣಕ್ಕೆ ಆದ್ಯತೆ ಕಡಿಮೆ ಇದೆ ಅನ್ನೋದನ್ನು ಕೂಡ ನಮ್ಮ ನನ್ನ ಗಮನಕ್ಕೆ ಬರ್ತಾ ಇದೆ. ಅದಕ್ಕೆ ನಾನು ಮೊಟ್ಟ ಮೊದಲದ್ದು ಇಲ್ಲಿರುವಂತಹ ಗುರು ಹಿರಿಯರಿಗೆ, ತಾಯಂದಿರಿಗೆ ಇವತ್ತು ವಿನಂತಿ ಮಾಡ್ಕೋತೇನೆ, ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡುವಂತ ಕೆಲಸ ಮಾಡಿದಾಗ ನಿಜವಾಗಲೂ ಸಂತ ಸೇವಾಲಾಲರ ಆತ್ಮಕ್ಕೆ ನಾವು ಶಾಂತಿಯನ್ನು ತಂದಂತೆ ಆಗುತ್ತೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾರ ಪ್ರಮುಖ ಆದ್ಯತೆ ಶಿಕ್ಷಣಕ್ಕಿತ್ತು ಅವರು. ಯಾಕಂದ್ರೆ ಶಿಕ್ಷಣವಂತರಾದ್ರೆ ಒಂದು ಮನೆಯಲ್ಲಿ ಒಬ್ಬ ಶಿಕ್ಷಣವಂತ ಆದ ಅಂದ್ರೆ ಅದು ಇಡೀ ಮನೆಯನ್ನೇ ಸುಧಾರ ಸುಧಾರಿಸಿದಂತೆ, ಆ ಇಡೀ ಸಮಾಜವೇ ಸುಧಾರಿಸಿದಂತೆ ಅನ್ನೋ ಮಾತುಗಳನ್ನು ನಾವು ಕಾಣಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಇವತ್ತು ತಮ್ಮ ಮಕ್ಕಳನ್ನ ಸಂದ ಇವತ್ತು ಶಿಕ್ಷಣವಂತರಾಗಿ ಮಾಡ್ರಿ. ಶಿಕ್ಷಣದಿಂದ ಯಾವುದೇ ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ ಇಬ್ಬರಿಗೂ ಶಿಕ್ಷಣವನ್ನು ಕೊಡುವಂತ ಕೆಲಸ ಸಮಾನವಾಗಿ ಆಗ್ಬೇಕು. ಅವಾಗ ಸಮಾಜ ಉದ್ಧಾರ ಆಗಕ್ಕೆ ಸಾಧ್ಯ, ಇವತ್ತು ಇವತ್ತು ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇವತ್ತು ನಾನು ಈ ವೇದಿಕೆ ಮುಖಾಂತರ ಹೇಳಿ, ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ವಿಶಿಷ್ಟವಾಗಿ ವಿಶೇಷವಾಗಿ, ಯಾಕಂದ್ರೆ ನೂತನ ನಮ್ಮ ಇಳಕಲ್ ತಾಲೂಕಿನ ಅಧ್ಯಕ್ಷರಾಗಿ ನಮ್ಮ ದೀಪಕ್ ರಾಠೋಡ್ ಅವರು ಆಗಿದ್ದಾರೆ. ಯುವಕ ಇವತ್ತು ಸಮಾಜದಲ್ಲಿ ಗುರುತಿಸಿಕೊಂಡು ಮುನ್ನಡೆಯುವಂತಹ ಯುವಕ, ಆ ಯುವಕನನ್ನ ಇವತ್ತು ನೀವು ಹುರಿದುಂಬಿಸಿ ಬೆಂಬಲಿಸಿ ಮುನ್ನಡೆದ್ರೆ ಇವತ್ತು ಸಂತ ಸೇವಾಲಾಲ್ ಅವರ ಸರ್ಕಲ್ ಆಯ್ತು, ಸಂತ ಸೇವಾಲಾಲರ ದೇವಸ್ಥಾನ ಕೂಡ ಆಯ್ತು ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಹಲವಾರು ವರ್ಷಗಳ ಬೇಡಿಕೆ ಇತ್ತು. ನಮ್ಮ ಕುಮಾರ್ ಮಹಾರಾಜರು ನನಗೆ ಅನೇಕ ಸರಿ ಹೇಳ್ತಾ ಇದ್ರು, ಏನ್ರಿ ಒಂದು ಸರ್ಕಲ್ ಮಾಡವಲ್ರಿ, ಒಂದು ಭವನ ಕಟ್ಟವಲ್ರಿ, ಒಂದು ದೇವಸ್ಥಾನ ಮಾಡವಲ್ರಿ ಇಳಕಲ್ಲಾಗ ಅಂತ ಹೇಳ್ತಿದ್ರು. ಇವತ್ತು ಮಹಾಶಿವರಾತ್ರಿ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಶಿವನ ಆರಾಧಕರು. ಇವತ್ತು ಶಿವನನ್ನ ನಂಬಿ ನೆಚ್ಚಿ ನಡೆದಂತ ಭಕ್ತರು ಈ ದೇಶದ ಭಕ್ತರು ನಾವು ನೀವು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಮಹಾಶಿವರಾತ್ರಿ ಎಂತ ಪವಿತ್ರ ದಿನ ನೋಡ್ರಿ. ಒಂದು ಕಡೆ ಮಹಾಶಿವರಾತ್ರಿ, ಒಂದು ಕಡೆ ಸಂತ ಸೇವಾಲಾಲ್ ಅವರ ಎರಡ್ನೂರ ಎಂಬತ್ತೇಳು ಏಳನೇ ಜಯಂತಿ. ನಾವೆಲ್ಲ ಎಂಥ ಪುಣ್ಯವಂತರು, ನಾವು ಭಾಗ್ಯವಂತರು ಅನ್ನೋದನ್ನ ನಾನು ಮಾತಿನಲ್ಲಿ ವರ್ಣನೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಕಡೆ ಮಹಾಶಿವರಾತ್ರಿ, ಆ ಶಿವನನ್ನ ನಾವು ಇವತ್ತು ಆರಾಧನೆ ಮಾಡಿ ಆ ಶಿವನಿಗೆ ಇವತ್ತು ನಾವು ಉಪವಾಸವನ್ನ ಮೂಲಕ ಅವರಿಗೆ ನಾವು ಒಲಿಸಿಕೊಳ್ಳುವಂತ ಕೆಲಸ ಇವತ್ತು ಮಾಡ್ತೀವಿ. ಅದರ ಜೊತೆ ಜೊತೆಗೆ ಇವತ್ತು ಸಂತ ಸೇವಾಲಾಲರ ಇವತ್ತು ಜಯಂತಿ ಕೂಡ ಬಂದಿದೆಯಲ್ಲ, ಇದು ನಿಜವಾದ ಇವತ್ತು ಈ ದೇಶದ ಪದ್ಧತಿಯನ್ನ ಯಾವ ಸಂತ ಸೇವಾಲಾಲರು ಆಗಿನ ಎರಡ್ ಸಾವಿರ ಎರಡ್ನೂರ ಎಂಬತ್ತೇಳು ವರ್ಷದ ಹಿಂದೆ ಪಾಲನೆ ಮಾಡಿದ್ರು, ಆ ಒಂದು ಇವತ್ತು ಪರಿಸ್ಥಿತಿ ಎರಡೂ ಕಾಕಾತಳ್ಳಿ ಕೂಡ್ಕೊಂಡು ಇವತ್ತು ಅಂತಹ ಒಂದು ಪವಿತ್ರವಾದ ದಿನನೇ ಇವತ್ತು ನಾವು ಸಂತ ಸೇವಾಲಾಲರ ಒಂದು ದೇವಸ್ಥಾನವನ್ನು ಕೂಡ ಕಟ್ಟಡದಕ್ಕೆ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿ ಅಲ್ಲಿ ಭಾವಚಿತ್ರವನ್ನು ಇಟ್ಟು ಇವತ್ತು ನಾವು ನಮ್ಮ ಗೌಸಾಯಿ ಬಾಬಾ ಅವರ ಕಡೆಗೆ ಪೂಜೆಯನ್ನು ಕೂಡ ನೆರವೇರಿಸಿದ್ದೇವೆ. ಬಂಧುಗಳೇ, ಈ ವೇದಿಕೆ ಮುಖಾಂತರ ಒಂದು ಮಾತನ್ನು ಕೂಡ ಇಚ್ಛೆ ಪಡ್ತೇನೆ. ಬಹುತೇ ಬಹುತೇಕ ಇವತ್ತು ಹದಿನೈದು ಫೆಬ್ರವರಿ ಫೆಬ್ರವರಿ ಹದಿನೈದು ಮುಂದಿನ ವರ್ಷ ಫೆಬ್ರವರಿ ಹದಿನೈದರ ಒಳಗಡೆ ಸಂತ ಸೇವಾಲಾಲರ ದೇವಸ್ಥಾನ, ಸಂತ ಸೇವಾಲಾಲರ ಭವನ, ಸಂತ ಸೇವಾಲಾಲರ ಭವನ ಇಳಕಲ್ನಲ್ಲಿ ನಾವು ಅಂದೇ ಉದ್ಘಾಟನೆ ಮಾಡಿ ಅಲ್ಲಿ ನಾವು ಜಯಂತಿಯನ್ನು ಆಚರಣೆ ಮಾಡೋಣ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಕೇವಲ ಮಾತಾಗೋದಿಲ್ಲ. ಯಾಕಂದ್ರೆ ಒಂದು ಬಹಿರಂಗವಾದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಂತ ಎಸ್ ಆರ್ ಕಂಠಿಯವರ ವೃತ್ತದಲ್ಲಿ ಇಟ್ಕೊಂಡು ಮಾತಾಡ್ತಾ ಇದೀವಿ ನಾವು, ಅರಿವಿಟ್ಕೊಂಡು ಮಾತಾಡ್ತೀವಿ. ಮೈ ಮೇಲೆ ಏನೇ ಮಾತಾಡಿದ್ರು ಮಾತಿನಲ್ಲಿ ಅರಿವಿರಬೇಕು, ಮನಸ್ಸಲ್ಲಿ ಶ್ರದ್ಧೆ ಇರಬೇಕು, ಮನಸ್ಸಲ್ಲಿ ಭಕ್ತಿ ಕೂಡ ಇರಬೇಕು. ಆ ಭಕ್ತಿ, ಭಯ, ಶ್ರದ್ಧೆ ಇವತ್ತು ನಾನು ಯಾರ ಮೇಲೆ ಇಟ್ಟಿದ್ದೀನಿ ಅಂದ್ರೆ ಸಂತ ಸೇವಾಲಾಲರ ಮೇಲೆ ಇಟ್ಟಿದ್ದೀನಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಇವತ್ತು ಈ ವೇದಿಕೆ ಮುಖಾಂತರ ಹೇಳ್ತಾ, ಮುಂದಿನ ವರ್ಷ ನಾವು ಸಂತ ಸೇವಾಲಾಲರ ದೇವಸ್ಥಾನವನ್ನ ಭವ್ಯವಾಗಿ ಕಟ್ಟಿ ಉದ್ಘಾಟನೆ ಮಾಡೋಣ, ಅದರ ಜೊತೆಗೆ ಭವನ ಮಾಡೋಣ. ಈಗಾಗಲೇ ನಾವು ವೃತ್ತವನ್ನ ಮಾಡಿಬಿಟ್ಟಿದ್ದೀವಿ. ಇವತ್ತು ನಮ್ಮ ಯುವಕ ರಜಪೂತ್ ಒಂದು ಬೇಡಿಕೆ ಕೂಡ ಇಟ್ಟಾನ, ನೋಡ್ತೀನಿ ಅದನ್ನ ಬೇಡಿಕೆ ಸ್ವಲ್ಪ ಎಲ್ಲರಿಗೂ ಸಂಪರ್ಕ ಮಾಡಿ ನಾನು ನಿರ್ಣಯ ಮಾಡ್ಬೇಕಾಗತ್ತೆ. ಶಾಸಕರಾದ ತಕ್ಷಣ ಒಂದೇ ನಿರ್ಣಯ ಮಾಡಕ್ ಆಗೋದಿಲ್ಲ. ನಾವು ಆ ಸ್ಟೇಡಿಯಂ ಮುಂದೆ ಇವತ್ತು ಒಂದು ವೃತ್ತವನ್ನು ಮಾಡಿಬಿಟ್ಟಿವಿ, ಇನ್ಯಾರು ಕಿತ್ತಕ್ಕಾಗಲ್ಲ. ಅಲ್ಲಿ ಮುಂದಿನ ವರ್ಷ ಒಂದು ಕಂಚಿನ ಮೂರ್ತಿಯನ್ನ ಕೂಡಿಸುವಂತ ಕೆಲಸ ನಾನು ಮಾಡಿಕೊಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು ಕಂಚಿನ ಮೂರ್ತಿಯನ್ನ ಅಲ್ಲಿ ಮಾಡೋಣ, ಅಲ್ಲಿ ಒಂದು ಸೇವಾಲಾಲರ ಒಂದು ಮೂರ್ತಿಯನ್ನು ಕೂಡ ಪ್ರತಿಷ್ಠಾನ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ಶ್ರದ್ಧಾ ಮನೋಭಾವನೆಯಿಂದ ಮಾಡಬೇಕು. ಯಾಕಂದ್ರೆ ಮನುಷ್ಯರು ನಾವು ಕೇವಲ ಮಾತು ಹೇಳಿ ಚಪ್ಪಾಳೆ ಹೊಡಿಸ್ಕೊಂಡು ಸೀಟಿ ಹೊಡಿಸ್ಕೊಂಡು ಹೋಗಿ ಮಕ್ಕಳ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿವರೆಗೆ ಈ ಸಮಾಜವನ್ನು ಹಂಗ ಉಪಯೋಗ ತಗೊಂಡಾರ ನಿಮ್ಮ ಆ? ಇವತ್ತು ಇಲ್ಲಿವರೆಗೆ ಈ ಸಮಾಜವನ್ನ ಬರೇ ಸೀಟಿ ಹೊಡಿಸ್ಕೊಂಡು ಚಪ್ಪಾಳೆ ಹೊಡಿಸ್ಕೊಂಡು ಗೋರ್ಮಾಟಿ ಭಾಯಿಯೋ ಭಾಯಿಯೋ ಅಂದ್ಬಿಟ್ಟು ಮುಗಿಸ್ಬಿಟ್ರ ಕತಿ. ಅದಕ್ಕೆ ಹಂಗ ಆಗೋದಿಲ್ಲ. ಇನ್ನು ಇನ್ನೇನು ನಾವು ಮಾತಾಡ್ತೀವಿ, ಯಾಕಂದ್ರೆ ನಮ್ಮ ಸರ್ಕಾರದ ಇವತ್ತು ತತ್ವ ಸಿದ್ಧಾಂತವೇ ಅದು ಇದೆ. ಏನ್ ನುಡಿತೀವಿ ಅದರಂತೆ ನಡೆದು ತೋರಿಸ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಗಟ್ಟಿಯಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಇವತ್ತು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಇವತ್ತು ಎರಡ್ ಸಾವಿರ ಹದಿನೈದು ಹದಿನಾರು ಹದಿನೇಳರಲ್ಲಿ ಈ ರಾಜ್ಯದಲ್ಲಿ ಏನು ನಮ್ಮ ತಾಂಡಗಳಿದ್ದು, ಈ ತಾಂಡಗಳಿಗೆ ಇವತ್ತು ಅದಕ್ಕೆ ಕಂದಾಯ ಗ್ರಾಮ ಅಂತ ಗುರುತಿಸಿರ್ಲಿಲ್ಲ, ಕಂದಾಯ ಗ್ರಾಮಗಳೇ ಆಗಿರಲಿಲ್ಲ ಇಲ್ಲಿವರೆಗೂ. ಅದು ನೂರಾರು ವರ್ಷಗಳ ಕಾಲದಿಂದ ಪಾಪ ತಾವು ಅನಾಥರಾಗಿ ಇವತ್ತು ಎಲ್ಲೋ ಒಂದು ಕಡೆ ಗುಡು ಗುಡ್ಡಗಾಡದಲ್ಲಿ ಒಂದು ಎಲ್ಲೋ ಊರು ಹೊರಗೆ ತಾವು ಜೀವನವನ್ನು ಸಾಗಿಸ್ತಾ ಇದ್ರಿ. ಇವತ್ತು ತಾವು ಎಲ್ಲಿ ವಾಸ ಮಾಡಿದ್ರಿ ಆ ವಾಸ ಸ್ಥಳವನ್ನೇ ಇವತ್ತು ಕಂದಾಯ ಗ್ರಾಮ ಮಾಡಿದಂತ ಕೀರ್ತಿ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ, ಅದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾವು ಕಂದಾಯ ಗ್ರಾಮ ಘೋಷಣೆ ಮಾಡೋದಷ್ಟೇ ಅಲ್ಲ, ಕಳೆದ ಐದು ವರ್ಷದಿಂದ ಎರಡ್ ಸಾವಿರ ಹದಿನೇಳು ರೊಳಗೆ ನಾವು ಘೋಷಣೆ ಮಾಡಿದ್ವಿ. ಆದ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರು ಬಂದ್ರು ಕೂಡ ಆ ಕಂದಾಯ ಗ್ರಾಮಕ್ಕೆ ಹಕ್ಕುಪತ್ರ ಕೊಡ್ಲಿಲ್ಲ ಪುಣ್ಯಾತ್ಮರು, ಯಾರು ಕೊಡ್ಲಿಲ್ಲ ಹಿಂದಿನ ಸರ್ಕಾರ. ಆದ್ರ ನಮ್ಮ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂತು, ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಅಧಿಕಾರಕ್ಕೆ ಬಂದ್ರು. ಇವತ್ತು ನಾವು ಎಲ್ಲ ಏನು ತಾಂಡಗಳಿಗೆ ಇವತ್ತು ಕಂದಾಯ ಗ್ರಾಮವನ್ನು ಘೋಷಣೆ ಮಾಡಿ ಅವರಿಗೆ ಹಕ್ಕುಪತ್ರವನ್ನು ಕೊಡುವಂತ ಕೆಲಸ ಮಾಡಿದ್ದು ಅದು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನ ಇವತ್ತು ಬಹಳ ಹೆಮ್ಮೆ ಹತ್ರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಇವತ್ತು ನಮ್ಮ ಬಲ್ಕುಂದಿ ಈಶ್ವರ ನಗರ ಬಹಳ ದೊಡ್ಡದಾಗಿದೆ, ಬಹಳಷ್ಟು ಜನಸಂಖ್ಯೆ ಇರುವಂಥದ್ದು. ನಮ್ಮ ಪರಶುರಾಮ್ ಪಮ್ಮಾರ್ ಅವರು ಅವರು ಶಿಕ್ಷಕರಾಗಿ ಅಲ್ಲೇ ಕೆಲಸ ಮಾಡ್ತಾರೆ. ಬಹುತೇಕ ಅವರು ಸಾಲಿಗೆ ಹೋಗಿದ್ದೆ ಗುರುಗಳ. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆ ಉಳ್ಳುವಂತಹ ಸುಮಾರು ನಾಲ್ಕುನೂರ ನಾಲ್ಕು ಏನು ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿ ನಾಲ್ಕುನೂರ ನಾಲ್ಕು ಸಂಖ್ಯೆ ವಿದ್ಯಾರ್ಥಿಗಳನ್ನ ಇವತ್ತು ಹೊಂದಿದಂತ ಶಾಲೆ ಎಲ್ಲಾದ್ರೂ ಕಾಣ್ತೀವಿ ಅಂದ್ರೆ ಅದು ನಮ್ಮ ಬಲ್ಕುಂದಿ ತಾಂಡ ಈಶ್ವರ ನಗರದಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಅನೇಕ ಮಕ್ಕಳು, ಬಡ ಮಕ್ಕಳಿಗೆ ಇವತ್ತು ಅಲ್ಲಿ ಒಂದು ವಸತಿ ನಿಲಯ ಆಗ್ಬೇಕು ಅನ್ನೋದು ಕೂಡ ನಮ್ಮ ತಾಂಡಾದ ಮತ್ತು ನಮ್ಮ ಪರಶುರಾಮ್ ಪಮ್ಮಾರ್ ಅವರ ಒಂದು ಬೇಡಿಕೆ ಇದೆ. ಅದಕ್ಕೆ ನಾನು ಇದೇ ವರ್ಷದಲ್ಲಿ ನಮ್ಮ ಮಾನ್ಯ ಸಚಿವರು ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಅವರಲ್ಲಿ ವಿನಂತಿ ಮಾಡಿಕೊಂಡು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಹಾಸ್ಟೆಲ್ ಅನ್ನು ಕೂಡ ಬಲ್ಕುಂಡಿ ತಾಂಡದಲ್ಲಿ ನಾವು ಕಟ್ಟೋದಕ್ಕೆ ಈ ವರ್ಷ ನಾವು ಪ್ರಯತ್ನವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಮತ್ತು ಸರ್ಕಾರಿಯ ಪ್ರಾಥಮಿಕ ಶಾಲೆ ಇದೆ, ಅದು ಪ್ರೌಢಶಾಲೆ ಆಗ್ಬೇಕು ಅಂತ ಕೂಡ ನಮ್ಮ ಪರಶುರಾಮ್ ಪಮ್ಮಾರ್ ಅವರು ಹೇಳಿದ್ದಾರೆ. ಅದನ್ನ ಮೇಲ್ದರ್ಜೆಗೆ ಏರಿಸಿ ಇವತ್ತು ಅಲ್ಲಿ ಪ್ರೌಢಶಾಲೆಯನ್ನು ಕೂಡ ಮಾಡಿಕೊಡುವಂತ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಬಂಜಾರ ಸಮಾಜದ ಎಲ್ಲ ಗುರು ಹಿರಿಯರು ಬಹಳ ಅದ್ಧೂರಿಯಾಗಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ನಿಜವಾಗ್ಲೂ ಇವತ್ತು ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದಕ್ಕೆ ತಾವೆಲ್ಲರೂ ಕೂಡ ಎಲ್ಲ ತಾಂಡದವರು ಯಾವುದೇ ಭೇದ ಭಾವ ಇರಲಾರ್ದೆ ಒಗ್ಗಟ್ಟಾಗಿ ಇವತ್ತೇನು ಈ ಒಂದು ಸಂತ ಸೇವಾಲಾಲರ ಜಯಂತಿಯನ್ನ ಇವತ್ತು ಆಚರಣೆ ಮಾಡಿದಿರಿ, ಇದೇ ಒಗ್ಗಟ್ಟನ್ನ ಕಡೆ ತನಕ ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಸಮಾಜದಲ್ಲಿ ಬಿರುಕು ಬರುವಂಥದ್ದು ಸಹಜ, ಸಮಾಜದಲ್ಲಿ ಒಡಕು ಬರುವಂಥದ್ದು ಸಹಜ. ಆದ್ರೆ ಅದನ್ನ ಸಹಿ ಸಹನೆ ಮಾಡದಂತ ಇವತ್ತು ಸಂತ ಸೇವಾಲಾಲವರ ಒಂದು ಸಮಾಜದಲ್ಲಿ ಜನಿಸಿದಿರಿ, ಯಾವತ್ತೂ ಕೂಡ ಒಡಕನ್ನ ಉಂಟು ಮಾಡುವಂತ ಕೆಲಸ ಸಮಾಜದಲ್ಲಿ ಆಗಬಾರ್ದು. ಇವತ್ತು ಸಮಾಜಕ್ಕೆ ಕೇವಲ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಗುರುತಿಸಿಕೊಂಡ್ರಷ್ಟೇ ಅಲ್ಲ, ರಾಜಕೀಯವಾಗಿ ಕೂಡ ಗುರುತಿಸಿಕೊಳ್ಳುವಂತ ಕೆಲಸ ತಮ್ಮದು ಆಗಬೇಕು ಅನ್ನೊಂದು ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ ನಿಮಗೆ. ಯಾಕಂದ್ರೆ ನಾವು ರಾಜಕೀಯ ಪ್ರಜ್ಞೆಯನ್ನು ಹೊಂದಲಿಲ್ಲ ಅಂದ್ರೆ ಸಮಾಜ ಅಲ್ಲೇ ಉಳಿತೈತಿ. ಸಮಾಜದಲ್ಲಿ ರಾಜಕೀಯ ಪ್ರಜ್ಞೆಯನ್ನು ಹೊಂದಬೇಕು. ಯಾಕಂದ್ರೆ ಅಂದಾಗ ರಾಜಕೀಯ ಪ್ರಜ್ಞೆ ಹೊಂದಿದ್ರೆ ಅಂತ ಹೇಳಿದ್ರೆ ನಮ್ಮ ಹುನಗುಂದ ತಾಲೂಕಿನಾಗ ಹನುಮಂತಪ್ಪ ರಾಠೋಡ್ ಅವರು ಇವತ್ತು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ್ರು, ಪಾಂಡಪ್ಪ ಜಾಧವ್ ಅವರು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ್ರು, ಕಸ್ತೂರಿಬಾಯಿ ಜಾಧವ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾದ್ರು, ಗಣೇಶ್ ರಾಠೋಡ್ ಅವರು ತಾಲೂಕ್ ಪಂಚಾಯತಿ ಸದಸ್ಯರಾದ್ರು, ಸೀನು ರಾಠೋಡ್ ಇವತ್ತು ಬಲ್ಕುಂದಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ತಾವೆಲ್ಲ ಗುರುತಿಸ್ಕೋಬೇಕು, ಯಾವ ಪಕ್ಷ ಯಾರು ನಿಮಗೆ ಇವತ್ತು ಗುರುತಿಸುವಂತ ಕೆಲಸ ಮಾಡ್ತಾರ ಅಲ್ಲಿ ಖಂಡಿತವಾಗಿ ಗುರುತಿಸ್ಕೊಳ್ಳುವಂತ ಕೆಲಸ ನೀವು ಮಾಡದೇ ಇದ್ರೆ ತಪ್ಪಾಗತ್ತೆ. ಅದಕ್ಕೆ ಸಮಾ ಎಲ್ಲ ಸಮಾಜವನ್ನ ಗುರುತಿಸುವಂತ ಕೆಲಸ ನನ್ನ ಕರ್ತವ್ಯ, ನಮ್ಮ ಪಕ್ಷದ ಕರ್ತವ್ಯ ಅನ್ನೋ ಮಾತನ್ನು ಕೂಡ ಇವತ್ತು ಘಂಟಾಘೋಷವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಸಮಾಜವನ್ನ ಹಿಂದಿರುವಂತ ಕೆಲಸ ನಮ್ಮ ಜೀವಮಾನದಲ್ಲೇ, ನಮ್ಮ ಕುಟುಂಬದಲ್ಲೇ, ನಮ್ಮ ಕಾಶ್ಯಪ್ನವರು ಮನೆತನದಲ್ಲೇ ಮಾಡೋದಿಲ್ಲ. ನಿಮಗೂ ಕೂಡ ಸರಿಯಾದ ಸ್ಥಾನಮಾನವನ್ನ ಸಂದರ್ಭಾನುಸಾರವಾಗಿ ನಾವು ಕೊಡುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಬಹಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ರಿ. ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ, ಇದು ನನಗೆ ಸರಿಯಾಗಿ ಪ್ರೊನೌನ್ಸಿಯೇಷನ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ.
ಎಲ್ಲರಿಗೂ ನಾನು ಮತ್ತೊಮ್ಮೆ ಪೂಜ್ಯರ ಆದಿಯಾಗಿ ಎಲ್ಲರಿಗೂ ಸೇನ್ ಸಾಯ ಸಾಯವಾಸ್ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.